ಬಾಂದ ಕೂತಳ ನೋಡ್ಲ ದುರ್ಗುಣ ಮೋತಿಕ್ಕಿ.
ಹಾ ಹಾ ಕೂತಾಳಲ್ಲ.
ಎಷ್ಟೋ ತಕ ಎಲ್ಲಿ ಹೋಗಿದೆ ನಿನ್ನ ಮೋತಿಗೆ ಬೆಂಕಿ ಹಚ್ಚಲಿ.
ಹಾ ಹಾ ಹಾ.
ಏನು ಹೇಳ್ತೀನಿ ನನಗ ನೀ?
ಏನ್ ಕೇಳ್ತಾಳ ಮತ್ತ?
ನಿನ್ನ ಕುವೆ ಇದ್ರ ನಿನ್ನ ತಿಂಡಿದ್ರ ರೇಖಾ, ಮುಂದಿನ ಸುದ್ದಿನ್ಯಾಗ ಒಟ್ಟ ಬಹಿರಂಗ ಯಾವಾರ ಮಾತಾಡಂಗಿಲ್ಲ, ಲೌಕಿಕ ಯಾವಾರ ಮಾತಾಡಂಗಿಲ್ಲ.
ಹೌದ್ ಹೌದ್ ಹೌದು. ಹಾ ಹಾ ಹೌದಲ್ಲ. ಏ ಹೌದ್ ಹೌದಾ.
ನಿನ್ನ ಶಾಣೆತನ ನಿನಗೆ ಬೇಡಿದಟ್ಟು ಹೆಣಕು ರೊಕ್ಕ ಬಡದಾರ.
ಹಾ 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 ಹಾ.
ಹನುಮಂತ ಕಾಕಾರ ತೋಟದೊಳಗ ಮಂದಿನ ಕೂಡ್ಸ್ಯಾರ.
ಹೌದ್ ಹೌದ್ ಹೌದು.
ತಂಗಿ 17,000 ರೂಪಾಯಿ ತಗೋ ಅಲ್ರಿ ಬಾಬಾ, ನನಗ 25,000 ಬೇಕ್ರಿ.
ಹೋ ಹೋ.
25,000 ರೊಕ್ಕ ಕೇಳಿ ಅಂದ್ರ ಫುಲ್ ತಿಂಡಿಲಿ ಯಾವಾರ ಮಾಡಿ ಇಲ್ಲಿ.
ಏ ತಿಂಡಿ ಅಲ್ಲ ಮತ್ ಬ್ಯಾರೆ.
ನೀ ಎಲ್ಲಾರ ಗೊಳ್ಳ ಯಾವಾರ ತಂದ್ ಮಾಡಿದಿ, ನಿನ್ನ ಮಗಳ ಊರಿಗೆ ಕಳ್ಸಂಗಿಲ್ಲ ಗೊಲಬಾಯಿ ಊರಕ್ಕ.
ಹ್ಞೂ. ತಿಂಡಿ ಅಂದ್ರೆ ಬ್ಯಾರೆ ತಿಂಡಿ ಮಾಡಿ ಮತ್ತ.
ತಮ್ಮ ಯಾಕಂದ್ರ ತಂಗಿ ಮಾತಾಡಿದಕ್ಕೆ ನೀನ ಅದಿ.
ಹೌದ್ ಹೌದ್ ಹೌದು.
ಇಲ್ಲಿ ಎಲ್ಲ ಬಹಳ ಬಲ್ಲವ್ರ ಅದಾರ, ಬಹಳ ತಿಳಿದವ್ರ ಅದಾರ.
ಹೌದ್ ಹೌದಾ. ಏ ಹೌದಲ್ಲ.
ಏನ್ ಮಾತಾಡಬೇಕು ಏನಿಲ್ಲ ಅನ್ನೋ ಅಂತದ್ ಅರು ಹಿಡಿದು ಹಾಡಿಕೆ ಮಾಡಿ ನನ್ನ ಜೋಡಿ.
ಹಾ ತಿಳ್ಕೊಂಡು ಹಾಡಿನ.
ನಿಮ್ಮ ಅವ್ವನ ಬೆಳಸನ ಬೇಡ ಅಂದಂಗ ಅನ್ನಂಗಿಲ್ಲ.
ಹಾ ಹಾ ಹಾ.
ಯಾಕಂದ್ರ ನಿನ್ನ ಒಂದು ಮಾತು ಹೇಳ್ಯಾಳ ತಮ್ಮ ಆಕಿ, ಇವು ಕಂಬಗಿ ಸುರೇಶ ಅಂದ್ರ ಹಂದಿದ್ದಂಗತ್ತ ಹೇಳ್ತಾಳ ಆಕಿ ನನಗ.
ಏನಂತಾಳಪ್ಪ? ಹಾ ಹಾ ಹೌದು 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 ಹೌದು.
ಏ ರೇಖವ್ವ, ನಿನಗ ಹಂದಿ ಏನೇನು ಮಾಡಿದ್ದು ಗೊತ್ತಾತಿಲ್ಲ ಏ ಹುಚ್ಚಪ್ಯಾಲಿ.
ಏ ಹಂದಿ ಅನ್ನೋದು ಏನ್ ಮಾಡ್ಯಾರ ಹಂದಿ?
ಏ ನಿಮ್ಮವ್ವ 16,000 ಹ್ಯಾಂಡ್ರ ಕೃಷ್ಣ ಪರಮಾತ್ಮ ಆಗಿದ್ರ ಗೊಲಬಾಯಿ ರೇಖಾ.
ಹೌದು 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 ಹೌದು.
ನಿಮ್ಮವುಗಳ ಒಂದಲ್ಲ ಎರಡಲ್ಲ 16,108 ಮಂದಿ ಎಲ್ಲಿ ಬಿದ್ದಿದ್ರು ಹೋಗಿ?
ಹ್ಞೂ ಎಲ್ಲಿ ಬಿದ್ದಿದ್ರು ಅಲ್ಲ?
ನರಕದ ಕ್ವಾಟ್ಯಾಗ ಬಿದ್ದಿದ್ರಿಲ್ರಿ ಹಿರಿಯರ.
ಏ ಬಿದ್ರಿ ಅಲ್ಲೇ ಒಳಗೆ ನಾನು ಹಾತಿದ್ದು.
ಏ ನರಕದ ಕ್ವಾಟ್ಯಾಗ ಬಿದ್ರ ನಿನ್ನ ಪಡಿಕೆ ಎಲ್ಲಿ ಹೋಗಿತ್ತ, ನಿನ್ನ ಶೀರಿ ಎಲ್ಲಿ ಹೋಗಿತ್ತ, ನಿಮ್ಮವ್ವ ಎಲ್ಲಿ ಹೋಗಿದ್ಳು?
ಏ ಹೋಗಿ ತೊಗೊಂಬರ್ಬೇಕಾಗಿತ್ತಲ್ಲ ಅವ್ರ.
ಅವಾಗ ಕರ್ಕೊಂಡು ಬರ್ಬೇಕಾಗಿತ್ತಲ್ಲ ಹೋಗಿ ನರಕದ ಕ್ವಾಟ್ಯಾಗ.
ಹೌದು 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 ಹೌದು.
ಅವಾಗ ತಂಗಿ ನಮ್ಮ ಅಪ್ಪ ಹಂದಿಯಾಗಿ ಹೋಗ್ಯಾನ, ನಿನ್ನ ತಗೊಂಡ್ ಬರಾಕ ಹೊರಗ.
ಹಾ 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 ಹಾ.
ಹಂದಿ ಹಂಗಾಗ್ಯಾನ ತಂಗಿ.
ಹ್ಯಾಂಗಾಗ್ಯಾನ ಹಂದಿ?
ವರಹ ರೂಪಧಾರಣ ಮಾಡ್ಯಾನ, ವರಹ ರೂಪಧಾರಣ ಮಾಡ್ಯಾನ.
ಹೌದು ಹೌದಾ.
ವರಹ ರೂಪ ಧಾರಣ ಮಾಡಿ ಹಂದಿ ರೂಪದಾಗ ಹೋಗಿ ನರಕಾಸುರ ದೈತ್ಯನ ಕ್ವಾಟಿ ಒಳಗೆ ಹೊಡೆದ ಕೊಂದ ನಿನ್ನ ಪಡಿಕಿ ತಗೊಂಡು ಬಂದಾನು ನನ್ನ ಕೃಷ್ಣ ಪರಮಾತ್ಮ.
ಹಾ ಹಾ. ಈಕಿನ ತಂದಾನ.
ಯಾವ ವಿಷ್ಣು ಪರಮಾತ್ಮ?
ಏ ಕೇಳಿ ಚಿಪಾಟಿ.
ಕೇಳೋ ಏ ಹೆಣ್ಣ ಹಂದಿ, ಏನ್ ಮಾತಾಡ್ತೀವೋ ಏ ಕಸಬರ್ಗಿ?
ಹೌದು ಹೌದಲ್ಲ.
ಅಲ್ಲೋ ನಿನ್ನ ಬಾಯಿಗೆ ತಾಳೆ ತಂತಿ ಐತೆ ಇಲ್ಲೋ?
ಇವತ್ತು ಬಾಯಿ ಮ್ಯಾಗ ಬಡಿತೀನಿ ಇವನ್ನ.
ತಮ್ಮ ನಿನ್ನೆ ಒಂದು ಮಾತು ಹೇಳ್ಯ ನಾವು, ನೀನು ಗರಸ್ನ್ಯಾಗ ಗೂಟ ಬಡಿತನಂತ ನೀ ಹೇಳ್ತೀಯ.
ಏನಂತಾರಪ್ಪ? ಹೌದು ಹೌದು ಹೌದು.
ಏ ಇಲ್ಲಿ ಬ್ಯಾಡ, ಅವನ ಮುಂದಿನ ಅವನ ಮುಕ್ಕಳಾಗ ಬಡಿಯತ್ ನೀವ್ ಹೇಳ್ತಾನ ಚೋದಿ ಮಗ.
ಏ ಗೂಟ ಎಲ್ಲಿ ಬಡಿತಾರ ಚೋರಿ ಮಗನ?
ಏನಲೇ ಏನ್ ಮಾತಾಡ್ತೀವೋ ಲಪಟ್ ಹಡ್ಸಿಗಂಡ? ಜಗತ್ತದೊಳಗ ನೀ ಗಂಡ ಮಕ್ಕಳ ಹಾಡ ಹಾಡವ್ರದ ಅಬ್ರು ಕಳೆದ ಹೋದಿರಿ ನೀವು.
ಹ್ಯಾಂಗ
ಗೂಟ ಎಲ್ಲಿ ಬಡದಾರ ಏನ್ ಮಾತಾಡ್ತೀನಿ? ನಾ ಮಾತಾಡೋದು ಅಧ್ಯಾತ್ಮದಾಗ ಮಾತಾಡಕತ್ತೀನಿ.
ಮೊದಲ ಕಲಾ ಮಾಡುದ ಕಲೀರಿ.
ತಮ್ಮ ಗೂಟ ಅಂದ್ರೆ ಯಾವುದು? ಆತ್ಮವೇ ಜೀವಾತ್ಮ ಅನ್ನೋ ಅಂತ ಗೂಟ ನಮ್ಮ ಅಪ್ಪ ಶರೀರದಾಗ ಜಜ್ಜಾನೋ ಏ ಹುಚ್ಚಪ್ಯಾಲಿ.
ಏ ಕೇಳ ಹೆಂಗದ ಆಧಾರ?
ಏನ್ ಮಾತಾಡ್ತೀವೋ ನಾಯಿ? ಮಾತಾಡೋದು ಮಾತು ಕರೆಕ್ಟ್ ಮಾತಾಡ.
ಇವನು ಒಟ್ಟು ಮೂಗಕ್ಕಿತ್ತು ಇವನು.
ನಿನ್ನಗ ಬಡದಾರ ನೋಡಿ ಎಲ್ಲಿ ಬೇಕಾದಲ್ಲಿ ಗೂಟ.
ಏ ಬರ್ದಾರಲ್ಲ.
ನಮ್ಮ ಅಪ್ಪ ಮೂಗನ್ಯಾಗ ಗೂಟ ಬಡದಾನಿಲ್ರಿ ಈಕಿ.
ಏ ಆಯ್ತು ಗೂಟ ಆಯ್ತಲ್ಲ.
ಮೂಗನ್ಯಾಗ ಗೂಟ ಅಂದ್ರೆ ಮೂಗು ಬಟ್ಟ.
ಹೌದ್ ಹೌದಾ.
ನಿನ್ನ ಕಿವ್ಯಾಗ ಗೂಟ ಬಡದಾನ ಏನಪ್ಪಾ ಅಂತಂದ್ರ ಏನ್ ತಂಗಿ?
ಏ ಜುಮಕಿ ಕಿವ್ಯಾಗ ಹಾಕೋಣಲ್ಲ.
ಕಿವಿ ಒಳಗಿನ ಜುಮಿಕಿಯ. ನೀ ಮಾತಾಡೋದು ಮಾತು ಲೌಕಿಕ ಆಗ್ತದ, ನಾ ಹೇಳೋದು ಪುರಾಣಿಕ ಆಗ್ತದ.
ಹೌದ್ ಹೌದ್ ಹೌದು. ಹೌದ್ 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 ಹೌದು.
ಏನ ನಮ್ಮ ಅಪ್ಪ ಏನ್ ಹೇಳ ಅಂದೇವಾಡಿ ಗೈಬೀಷ?
ಏನಂತಾರಪ್ಪ?
ಮಡದಿ ಇಲ್ಲದ ಮಗನ ಒಂದ ಹಡದನ ಮೋಕ್ಷಕ್ಕೆ ನಡೆದನ.
ಯಾವ ಮಾಡದಿ?
ಏ ಮಡದಿ ಇಲ್ಲದ ಮಗನ ಒಂದ ಹಡದನ ಮೋಕ್ಷಕ್ಕ ನಡದೇನ.
ಹೌದ್ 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 ಹೌದ್
ನಮ್ಮ ಅಪ್ಪಗ ನಾವೊಬ್ಬನೇ ಕಂದನ, ಮುಪ್ಪಿನ ಪಿತ ಮಾರಿ ಜನಿಸಿ ಬಂದಣ.
ಹೌದ್ ಹೌದಾ? ಹಾ
ಅಪ್ಪನಪ್ಪಗ ನೆಪ್ಪಿಲೆ ಕೊಂಡಾಡಿ ಭೂತ ಬಸಪ್ಪನ ಪಿಂಡಕ್ ಬಂದಿನಿ ಅಂತ ಹೇಳ್ಯಾರ ಅವ್ರ.
ಹೌದ್ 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 ಹೌದ್.
ಮಡದಿ ಅಂದ್ರ ಯಾರ?
ಹಾ ಹೌದಲ್ಲ.
ಮಗ ಅಂದ್ರ ಯಾರ? ಗುರು ಅಂದ್ರ ಯಾರ?
ಏ ಬೇಕು ಬೇಕು ಬೇಕ.
ಏನ್ ಮಾಡ್ಬೇಕು ಅದಕ್ಕೆಲ್ಲ ಯಾವಾರ ಹೊಂದಿಸ್ಬೇಕಲ್ಲ ತಂದ.
ಏನು ಹೊಂದಿಸ್ತಾಳೆ ಈಕಿ?
ಏ ತಂಗಿ, ಮಡದಿ ಅಂದ್ರ ನಿನ್ನಂತದ ಒಂದು ಡಾಂಬರ್ ಕತ್ತಿ.
ಹೌದ್ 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 ಹೌದು.
ಮಡದಿ ಅಂದ್ರ ಏನು? ಇದು ಶರೀರ.
ಏ ಹೌದಲ್ಲ.
ಮಗ ಅಂದ್ರ ಯಾರು?
ಹಾ ಹಾ ಹಾ
ಮಗ ಅಂದ್ರ ತಂಗಿ ಒಳಗಿರ್ತಕ್ಕಂಥ ಜ್ಞಾನದ ಮಗ, ಒಳಗಿರ್ತಕ್ಕಂಥ ಜ್ಞಾನದ ಮಗ.
ಹೌದ್ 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 ಹೌದು. ಹಾ ಹಾ ಹಾ
ಸತ್ತ ಚಿತ್ತ ಆನಂದ, ಸತ್ತ ಚಿತ್ತ ಆನಂದ ಅನ್ನೋ ಅಂತ ಮೂರು ಮಂದಿ ಅಣ್ಣತಮ್ಮರದಾರ.
ಹೌದಾ? ಏ ಹೌದ್ ಹೌದ್ ಹೌದು.
ಸತ್ತು ಚಿತ್ತ ಆನಂದ ಮೂರು ಮಂದಿ ಅಣ್ಣತಮ್ಮರದಾರ. ಮಾಯಾ ಅನ್ನೋ ಅಂತದ ಒಂದು ಕಸಬರಿಗಿನ ಮಾಡ್ಯಾರ.
ಹಾ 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 ಹಾ
ಒಳಗ ತಂಗಿ ಅಂತಕರ್ಣ ಅನ್ನೋ ಅಂತ ಮಗನ ಹಡದಾರ, ಜ್ಞಾನದ ಮಗನ.
ಹಾ ಇಲ್ಲ ನೋಡ್ ಕೇಳ,
ಮಾತಾಡ ನಿನ್ನ ತಿಂಡಿದ್ರ ಇಂಥ ಅಧ್ಯಾತ್ಮದಾಗ ವಿಷಯ ಎಲ್ಲಿ ಮಾತಾಡ್ತೀವಿ?
ಏನು ಮಾತಾಡ್ತಾಳೆ ಈಕಿ?
ಏ ಪತ್ರೋಳಿ, ನಿಮ್ಮನ್ನ ತಟ್ಟು ತೆಗೆದು ಹೊಕ್ಕಣ ಮಕ್ಕಳೇ ಬಿಡಂಗಿಲ್ಲ ಇವತ್ತಿಲ್ಲ ನಿಮ್ಮನ್ನ.
ಹಾ ಹಾ ಹಾ. ಏ ಒಟ್ಟು ಇವ್ರು ಬಿಡಬೇಡ ಇವತ್ತ.
ತಮ್ಮ ಏನ್ ಹೇಳ್ಯಾರ ಅವ್ರ?
ಹಾ
ಮೋಕ್ಷಕ್ಕ ನಡೆದನಂದ್ರ ಹೆಂಗ?
ಹಾ ಯಾವ ಮೋಕ್ಷ?
ಮೋಕ್ಷಕ್ಕ ಅಂದ್ರ ತಂಗಿ ಹೆಂಡ್ರ ಮಕ್ಕಳನ್ನ ಮಾಡ್ಕೊಂಡ ಕೆರಿಂದ ಪ್ರಪಂಚ ಮಾಡಿ ಪಾರಮಾರ್ಥಮಕ ಹೋಗುದ.
ಹಾ ಹಾ ಹೌದ್ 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 ಹೌದು.
ಮೋಕ್ಷಕ್ಕೆ ಯಾರು ಹೋಗ್ತಾರ?
ಹ್ಞೂ ಹ್ಞೂ ಹ್ಞೂ.
ಯಾವ ನನ್ನ ಸ್ತೋತಿ ಬ್ರಹ್ಮನಿಷ್ಠ ಗುರು ಹೋಗ್ತಾನ, ಗುರು ಹೋಗ್ತಾನ, ಗುರು ಹೋಗ್ತಾನ ಜಗತ್ತದಾಗ.
ಏ ಇವ್ರು ಮೋಕ್ಷಕ್ಕೆ ಹೋಗೋರ ಅಲ್ಲಿ ಇವ್ರು.
ನಿನ್ನ ತಿಂಡಿದ್ರ ಇಂಥದ ಮಾತಾಡ. ಏ ಹುಚ್ಚಬೇಲಿ, ನಿನಗ 4 ರೂಪಾಯಿ ಕೊಟ್ಟಿಗೆ ಹಗ್ಗ ಮಾಡಿ ಹೋಗ್ಬೇಡ ನಾನು ಇಂತೂರು ಗ್ರಾಮ.
ಹಾ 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 ಹೌದ್ ಹೌದಾ?
ನಿನ್ನ ತಿಂಡಿದ್ರ ಇಂಥದ ಅಧ್ಯಾತ್ಮದಾಗ ಹತ್ತು ತಂದಕೇರಿಂದ ನಿಮ್ಮ ಅವುಗಳು ಎಲ್ಲೆಲ್ಲಿ ಏನೇನ್ ಆಗ್ಯಾರ, ಯಾರ ಮೋಕ್ಷ ಆಗ್ಯಾರ, ಮುಕ್ತಿ ಯಾರ ಹೊಂದ್ಯಾರ, ಮುಮುಕ್ಷ ಯಾರ ಆಗ್ಯಾರ.
ಏ ಮಾಡ್ತಾಳ ಮಾಡ್ತಾಳ. ಹಾ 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 ಹೌದು ಹೌದಲ್ಲ.
ಇದ್ರಾಗ ತಮ್ಮ ಮುಕ್ತಿ ಒಂದು ಬರ್ತೈತಿ. ಪೈಲೆ ಪ್ರಥಮದಾಗ ಭಕ್ತಿ, ಭಕ್ತಿ ಆದ್ಮೇಲೆ ಮುಕ್ತಿ, ಮುಕ್ತಿ ಆದ್ಮೇಲೆ ಮೋಕ್ಷ, ಮೋಕ್ಷ ಆದ್ಮೇಲೆ ಮುಮುಕ್ಷ.
ಏ ಹೌದು ಹೌದು. ಹಾ ಏ ಹೌದು, ಮೂರು ಬರ್ತಾವ.
ಇದಕ್ಕ 4 ಮಂದಿನ ನಮ್ಮ ಅಪ್ಪನ ಇವತ್ತು ಸಿದ್ಧಾಂತ ಮಾಡಿ ಹೊಕ್ಕಣ.
ಹೌದು ಹೌದು ಹೌದು.
ನೀನು ತಿಂಡಿದ್ರ ನೀನು ಕುಬೆ ಇದ್ರ 4 ಮಂದಿ ನಿಮ್ಮ ಅವುಗಳು ಯಾರು ಹೋಗ್ಯಾರ ಹೇಳ್ಬೇಕು ಮುಂದಿನ ಸಂದನ್ಯಾಗ. ಹೆಂಗ್ರಿ ಹಿರಿಯರ?
ಹಾ ಹೇಳ, ಏ ಹೇಳ ಹೇಳ್ಬೇಕ.
ಇದನ್ನ ಹೇಳಿದಂದ್ರ ನಿಮ್ಮ ಅವು ದೊಡ್ಡಕ್ಕಿ.
ಹೌದು.
ನೀನು ತಟ್ಟ ತೆಗಿತೀನಿ ಎಲ್ಲರ ಬಾಂಧಕಿ ಅಂದ್ರೆ ಡೂಪ್ಲಿಕೇಟ್ ವ್ಯವಹಾರ ಮಾಡಿದೆ ಅಂದ್ರೆ ರೇಖವ್ವ.
ಹಾ ಹಾ
ನಮ್ಮ ಬಾಬಾ ಈಗ ತಲೆ ಅಳಿಗಾಡ್ಸಾಕತ್ತಿದ್ನ. ಹೌದು, ಅಪ್ಪ ಹುಟ್ಟಿದ ಮಗ ಆತ ನಾವು.
ಏ ಬಾಬಾಗ ಈಗ ತಿಳಿತ.
ಈಗ ಪಾರ್ಟಿ ಹೊಳಿತ ಅಧಿಕಾರಿ.
ಹಾ ಹಾ
ಯಾಕಂದ್ರೆ ಇದು ಪಕ್ಕ ಪೇವರ್ ಗಟ್ಟಿ ಬಂಗಾರ ಐತಿ, ಇದ್ರಾಗ ಅರಗಿಲ್ಲ.
ಏ ಮನ್ಯಾಗ ನಂದೇ ಕಾರ್ಬಾನ ಗೊತ್ತಾಯ್ತ ಅವಂಗ.
ಇರೋದು ಮನುಷ್ಯ ಹೊಳ್ಳಿ ಬರಬೇಕಾದ್ರ ಒಳಗ ತಾಕತ್ ಬೇಕು ಶಿವಪ್ಪನ.
ಹಾ ಹಾ
ನೀನು ತಟ್ಟ ತೆಗೆದು ಹೋಗತ್ತಾನ ತಟ್ಟ ಮಗಳ.
ಅವ ಈ ಸಲ ಬರೀ ಈ ಸಲ ಬರೀ ಆಯ್ ಬೇಡ.
ಎಲ್ಲಾರ ಏನಾರ ತೆಗದೀನ ಅಂದಲೇ ಜಗತ್ತದೊಳಗ ಗಾಣಕ್ಕೆ ಹೋಗಿಲೆ ಕಂಬಗಿ ಸುರೇಶ ಅಂತ ಬಿರುದು ಬಂದೈತಿ ಹುಚ್ಚಬೇಲಿ.
ಹೌದು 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 ಹೌದು.
ಏನ ಮುಂದಿನ ಸಂದಿನ್ಯಾಗ ಬಾ ಮಗಳ, ಹೆಂಗ ಬರ್ತೀನಿ ನೋಡ್ತೀನಿ ನೀನು.
ಹಾ ನೋಡಿಲ್ಲ.
ನಡಿಲಿ ತಮ್ಮ.
ಹಾ
ಆ ಮಡದಿ ಇಲ್ಲದ ಮಗನೊಂದು ಹಡದಿನ ಮೋಕ್ಷ ಕನ್ನಡ ಬೇಡ. ಮಡದಿ ಇಲ್ಲದ ಮಗನೊಂದು ಹಡದಿನ ಮೋಕ್ಷ ಕನ್ನಡ ಬೇಡ.
ಮಡದ ಇಲ್ಲದ ಮಗನಾದ ಮಡದ ಇಲ್ಲದ ಮಗನಾದ ಹಡದೇನ ಮೋಕ್ಷ ಕನ್ನಡದೇನ. ಮಡದ ಇಲ್ಲದ ಮಗನಾದ ಹಡದೇನ ಮೋಕ್ಷ ಕನ್ನಡದೇನ. ಮಡದ ಇಲ್ಲದ ಮಗನಾದ ಹಡದೇನ.
ಆ ಮಾಡಕೊಂಡ ಹೆಡತಿನ ಮೊದಲ ಬಿಟ್ಟಿನ, ಹಲೋ ಹೌದು, ಏ ಬಾಳ ನಿನ್ನ ಕುಬಿಯ ಇದ್ರ ಹಿಂಗ ಏ ಮಾಡಿಕೊಂಡು ಹೆಂಡತೇನ ಮೊದಲು ಬಿಟ್ಟೇನ. ಏ ಹುಡುಕಿ ಆಕಿಗೆ ಪಾರ ಚೀಟಿ ಕೊಟ್ಟೇನ.
ಅದ ಕೊಟ್ಯಾಣ
ಏ ಮಾಡ್ಕೊಂಡ ಹೆಂಡತಿನ ಮೊದಲ ಬಿಟ್ಟೇನ.
ಮೊದಲ ಬೇಟ್ಯಾಣ
ಏ ಹುಡುಗಿ ಆಕಿಗೆ ಪಾರ ಚೀಟಿ ಕೊಟ್ಟೇನ.
ಕೊಟ್ಯಾಣ
ಏ ನಡುವಿನ ಗಿಡ ಒಯ್ದ ಮಣ್ಣಾಗಿಟ್ಟೇನ. ಏ ನಡುವಿನ ಗಿಡ ಒಯ್ದ ಮಣ್ಣಾಗಿಟ್ಟೇನ. ಓಡಿ ಬಂದ ಗಿಡ ಹಗಲ ಸೊಟ್ಟೇನ.
ಮಡದ ಇಲ್ಲದ ಮಗನ ಹಡದೇನ ಮೋಕ್ಷಕ ನಾಡದೇನ.
ಹೌದಾ?
ಮಡದ ಇಲ್ಲದ ಮಗನ ಹಡದೇನ ಮೋಕ್ಷಕ ನಾಡದೇನ. ಮಡದ ಇಲ್ಲದ ಮಗನ ಹಡದೇನ.
ಆ 10 ಅವತಾರನ ಎತ್ತಿ ತಾಳಿನ. ಆ ಏ 10 ಅವತಾರನ ಎತ್ತಿ ಬಿಟ್ಟೆ ಬಂದ ಮ್ಯಾಲ ಏ ದುಷ್ಟ ಹೆಂಗಸರನ್ನು ನಷ್ಟ ಮಾಡೇನ.
ಏತ ತಾಳನ
ಏ 10 ಅವತಾರನ ಎತ್ತಿ ತಾಳಿನ. ಏ ದುಷ್ಟ ಹೆಂಗಸರನ್ನ ನಷ್ಟ ಮಾಡೇನ.
ಮಾಡ್ಯಾನ.
ಏ 16,000 ಗೋಪ್ಯರಿಗೆ ಗಂಡನಾಗೇನ. ಏ 16,000 ಗೋಪ್ಯರಿಗೆ ಗಂಡನಾಗೇನ. ಅಖಂಡ ಬ್ರಹ್ಮಚಾರಿ ವ್ರತ ಕೈದೇನ.
ಬರವಾಗ ಒಬ್ಬನೇ ಮನೇನ ಮೋಕ್ಷಕ ನಾಡದೇನ. ಮಡದ ಇಲ್ಲದ ಮಗನ ನಾಡದೇನ ಮೋಕ್ಷಕ ನಾಡದೇನ. ಮಡದ ಇಲ್ಲದ ಮಗನ ನಾಡದೇನ.
ಏ ರೇಖಾ, ಇಲ್ಲಿ ಅಧ್ಯಾತ್ಮ ಮಾತದ.
ಹೌದು ಹೌದು
ಮೊದಲು ಮಾಡ್ಕೊಂಡು ಹೆಂಡತಿ ಯಾವಕ್ಕಿ, ಹುಡುಕಿ ಅಕ್ಕಿ ಹೋಗಿ ಚೀಟಿ ಕೊಟ್ಟಕ್ಕೆ ಯಾವಕ್ಕಿ, ನಡುವಿನ ಅಕ್ಕಿನ ತಂದ ಮಣ್ಣಾಗಿಟ್ಟಾರ ಯಾವಕ್ಕಿನ, ಓಡಿ ಹೋಗಿ ಹಗರ ಸುಟ್ಟುಕೊಂಡಕ್ಕೆ ಯಾವಕ್ಕಿ.
ಹೌದು ಹೌದಲ್ಲ. ಏ ಯಾವಕ್ಕೆ? ಹೌದು ಹೌದು.
ನಿನ್ನ ತಿಂಡಿದ್ರ ಹೇಳಿ ಹೋಗ್ಬೇಕು ಇಂತೂರು ಗ್ರಾಮದಾಗ.
ಹಾ, ಇವು ಮೊದಲು ಹೇಳೇ ಚಾಲು ಮಾಡ್ಬೇಕ.
ಏದನ ಹೇಳಿಕೆರಿಂದ ಎಲ್ಲಿದ ನಾವು ಸೂರ್ಯ ನಾವು ಎಲ್ಲಿ ಹೋಗ್ಯಾನವ ಬಾಡ್ಯ?
ಎಲ್ಲಿದನವ?
ಏ ನೀ ಕರೆ ಕರೆ ಹೆಣ್ಣು ಹಾಡವಿದ್ದೆ ಅಂದ್ರ ಮೊದಲಿದ ಹೆಂಡತಿ ಯಾವಕ್ಕಿ ಆತ್ಮದಾಗ ಐತೆ, ಮತ್ತೆ ಇದು ಅಧ್ಯಾತ್ಮದಾಗ ಹಿರಿಯರ.
ಹೌದು ಹೌದು. ಹಾ ಹಾ ಹಾ
ನಾ ಗೋಳ ಮಾತಾಡಂಗಿಲ್ಲ, ಅಂದೇವಾಡಿ ಗೈವಿಷ ಮಾಡ್ಯಾನ.
ಹೌದು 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 ಹೌದು
ನಿನಗ ನೀಗತಿತ್ತಂದ್ರ ಹೇಳುದ, ನೀಗಲಿಕ್ಕಂದ್ರ ಇಲ್ಲಿ ಹಿಡ್ಕೊಂಡ ಕೇಳಿಂದ ನಮ್ಮ ವೀರಭದ್ರನ ಮುಂದೆ ಹಿಡ್ಕೊಂಡ ಅಲ್ಲಿ ತನಕ ಕಟ್ಟಿ ತನಕ ಮೂರು ಮಂದಿ ಕುಂಡಿ ಎಳುದ.
ಹೌದಲ್ಲ. ಹಾ, ಏ ಗೇಟ್ ದಾಟ್ತಾನ ಆಟ.
ಹೇಳಿಕಂದ್ರ ಇವತ್ತಿಗೆ ಗಂಡ ಹಾಡೋದ ಬಿಡ್ತಾರ ಕಂಬಾಗಿ ಹುಡುಗ.
ಹೌದ್ ಹೌದ್ ಹೌದು.
ನಿನ್ನ ತಿಂಡಿ ನಿನ್ನ ತೀರಿ ಹೋಗಬೇಕಿಲ್ಲ ಈ ಗುಡಿದಂತ ಸಭದಾಗ.
ಏ ಹೌದ್ ಹೌದಾ.
ಇವರ 4 ಮಂದಿ ಹೆಂಡ್ರದಾರ.
ಹಾ ಹಾ
4 ಮಂದಿ ಹೆಂಡ್ರ ಅಧ್ಯಾತ್ಮದಾಗ ಯಾರ್ಯಾರು ಅದಾರ, ಯಾರ್ಯಾರು ಇಲ್ಲ.
ಹೌದು ಹೌದ್ ಹೌದ್ ಹೌದು.
ಹೋಗಿ ಕೇಳಿ ನಿನಗೆ ಗೊತ್ತಾಗ್ಲಿಕ್ಕಂದ್ರ ಫೋನ್ ಹಚ್ಚಿರ ಕೇಳಿ ಹೋಗಿ ದುರ್ಯೋಧನ ಮಾಸ್ತರ್ನ ಅಂದೇವಾಡಿಗೆ ಎಬಿಷನ್ ರೇಖವ್ವ ಹೊರಗೆ ಹೋಗಿ ಕೇಳ್ಕೊಂಡು ಬಂದು ಮುಂದಿನ ಸಂದನ್ಯಾಗ ಹೇಳ.
ಏ ಹೊರ ಕಡೆ ಹೊರಗೆ ಹೋಗಿ ಕೇಳ್ರಿ. ಹಾ ಹಾ.
ಹೇಳಿದಿ ಅಂದ್ರ ಮಗಳ ಇವತ್ತು ಹೋಗು ಹೊತ್ನ್ಯಾಗ ನಿನಗ ರೊಕ್ಕ ಕೊಡ್ತಾನ.
ಏ ಹೌದ್ ಹೌದಾ.
ಜರ ಕಡತ ಪ್ರಶ್ನೆಗೆ ಬಿಡುಗಡೆ ಆಗ್ಲಿಕ್ಕಂದ್ರ ನಿನಗ್ಯಾಕೆ ರೊಕ್ಕ ಕೊಡಿಸ್ಕೊಡ್ಬೇಕು ಇಂಚೂರು ಗ್ರಾಮದಾಗ?
ಏ ರೊಕ್ಕನ ಬ್ಯಾಡಿಗೆ ಹಂಗೆ ಹೋರಿ.
ನಿನ್ನ ಕುಬೆ ಇದ್ರ ಬೇಕಾದ ಕೇಳ.
ಹಾ ಹಾ ಹಾ.
ಅಧ್ಯಾತ್ಮದಾಗ ಬಾ, ರಾಮಾಯಣದಾಗ ಬಾ, ಮಹಾಭಾರತದಾಗ ಬಾ, ಮತ್ ಇದು ಅಲ್ಲಾರ್ದ ಪಂಚಕರ್ಣಿ ಒಳಗ ಬಾ, ಆದಿ ಮೂಲ ಸ್ತಂಭದಾಗ ನಿರಾಕಾರ ಹಿಡ್ಕೊಂಡು ಬಾ.
ಹೌದ್ ಹೌದು. ಏ ಬರ್ಲಿ. ಹಾ ಹಾ. ಹೌದು.
ನಿಂದ ಏನ್ರ ರೋಕ ಬಾಯಿ ಟೋಕ ಉದ್ರಿ ಇಟ್ನಿ ಇವತ್ತು ನಾ ಇಲ್ಲಿ ಕೊಂಡಿ ಎಳೆದ್ ಹೋಗ್ತಾನೆ ಯಾವ ನಾನು ಇಂತೂರು ಗ್ರಾಮದಾಗ.
ಹಾ ಹಾ. ಪಂಚಕಾಣಿ ಗೊತ್ತಲ್ಲ ನಿಕ್ಕಿಗೆ.
ಹೆಂಗ್ರಿ ಹಿರಿಯರ? 4 ಮಂದಿ ಹೆಂಡ್ರದಾರ, 4 ಮಂದಿ ಹೆಂಡ್ರ ಎಲ್ಲೆಲ್ಲಿ ಅದಾರ, ಇವ್ರು ಹೋಗಿ ಏನೇನ್ ಆಗ್ಯಾರ, ಇವ್ರು ಏನೇನ ಮುಕ್ತಿ ಪಡೆದಾರ, ಇದನ್ನ ಹೇಳಿದೀಯ ತಂಗಿ ನಿಮ್ಮವ್ವ ದೊಡ್ಡಕ್ಕೆ.
ಹಾ ಹಾ. ಹೌದು ಹೌದು ಹೌದು. ಏ ಬೇಕಲ್ಲ. ಹಾ ಹಾ ಹಾ. ಹೌದು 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 ಹೌದು.
ಇರ್ಲಿಕ್ಕಂದ್ರ ನಿಮ್ಮ ಅವ್ವನ ಮುಗಿತು ನೋಡು ಪುಂಗಿ ಇಲ್ಲೇ.
ಏ ವಲ್ಲ ಇನ್ನು ಚುಪ್ಚಾಪ ಇನ್ನ.
ಏಕೆ ನನ್ನ ಚಿಟ್ಟಬಾಲಿಗೆ ಕಟ್ಟೆ ಕಳಿಸೋದೈತಿ ಇವತ್ತು ಸಂಜೆಗೆ ಬಿಡಂಗಿಲ್ಲ ಈಕಿನ.
ಹಾ ಹೋಲಪ್ಪ ಇನ್ನ.
ಬತ್ತ ನಮ್ಮ ಹುಲಿ ಬತ್ತಲ್ಲ, ಬರ್ರಿ ಬಾಬಾ ನಮಸ್ಕಾರ.
ಏ ಹುಲಿ ಬರುದಿಲ್ಲ.
ಹಾ
ಇಲ್ಲ ಕಡೆ ಸಿಗ್ಬೀಳ್ತೀನಿ, ನೀ ಸಿಗ್ಬೀಳ್ತೀನಿ, ಸಿಗ್ತೀನಿ ಸಿಗ್ತೀನಿ.
ಏನು ಏ ಸಿಗು ಮರಿಯಲ್ಲ, ನೀ ತಲೆ ಕೆಡಿಸ್ಕೋಬೇಡ, ನೀ ಮಟ್ಟ ತಲೆ ಕೆಡಿಸ್ಕೋಬೇಡ.
ಇದೇ ಊರಾಗ ನಿಮ್ಮವ್ವ ಹಾಡಿ ಹೋಗಳ, ಬೆಳೆದು ಹೋಗಳ.
ಹಾ ಹಾ ಹಾ.
ಮತ್ತೆ ನೀ ನಿಮ್ಮ ಅವಂದು ಇಲ್ಲಿ ಇಳಿಸ್ತೀಯಾನ ಏರಿಸ್ತೀನಿ ನೋಡು.
ಆ ಇವಂದು ಬಾಬಾಂದೇನು ನಿಮ್ಮ ಅವ್ವ 10 ವರ್ಷ ಹಾಡ್ಯಾಕರಿ ಅವನ ಪಾಟಿ ಹಿಡಿಯತ್ತ ನಾವು.
ಏ ಹಾ ಹಾ.
ಏ ಬಾಬಾ ಹಂಗ ಹಿಡಿಯಾಕ ಬರಂಗಿಲ್ಲೋ, ಯಾಕಂತ ತಿಳ್ಕೊ.
ನಿಮ್ಮ
ನಾ ಅಪ್ಪನ ಮಗ ಆದ್ರಂದ್ರ ಅಪ್ಪನ ದೊಡ್ಡವನು ಮಾಡ್ಬೇಕ.
ಏ ಹೌದು ಹೌದಲ್ಲ.
ಮತ್ತಾಕೆ ಯಾವ ಅದಾಳ ಈ ಕ್ಯಾಲನ ಹಣಮಣ ಮಗಳ ಕೂತಾಳ ನೋಡ್ಲ, ಈಕೆ ಹೆಂಗ್ ಕೂತಾಳ ದುರ್ಗುಣ ಮೋತ್ಯಾಕಿ.
ಹಾ ಹಾ
ಈಗೀಗ ಏನಾಗೈತಿ ಬೆಳಸತ್ ಹೇಳ, ನಾ ಯಾಕೆ ಬೆಳಸ?
ನಿಮ್ಮ ಹಂಗೆ ಮಾತಾಡ್ಬೇಡ. ಶಂಬ್ರಪ್ಪ
ಯಾವ ನಮ್ಮ ಕಲಾ ಪ್ರೇಮಿಗಳಾಗಿರ್ತಕ್ಕಂಥ ಯಾವ ನಮ್ಮ ಮಂದ್ರೂಪ ಗ್ರಾಮದ ಯಾರೇ
ಹಾ ಹಾ.
ರಂಜಾನ್ ಬಲೋನ್
ಆ ಯಾವ ನಮ್ಮ ರಂಜಾನ್ ಕಾಕ ಪೈಲ್ವಾನ್ ತಮ್ಮ, ಅವ ಹಗರಿಲ್ಲ.
ಹೌದು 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 ಹೌದು. ಏನಂತಾರಪ್ಪ?
ಜಗತ್ತದೊಳಗ ಕರ್ನಾಟಕ ಮಹಾರಾಷ್ಟ್ರಕ್ಕೆ ಎಲ್ಲಿ ಬೇಕಾದಲ್ಲಿ.
ಹಾ ಹಾ
ಚೂರ್ದಾಗ ಮನ್ಮೇಗ ನಿಮ್ಮ ಅವನಿ ಬೆಳೆದಾಳಿ.
ಹಾ ಏನ್ ಹೇಳಾಕತ್ತೇನ ಕಾಕ ಅವ ಒಟ್ಟ ಈ ಅವ್ವನ ಪಟ್ಟಿ ತರಿಬೇಡಪ್ಪ, ನನ್ನ ತಲಿಯ ಊಟಾಕತಿ ವೀರಭದ್ರದನ ಮಾತು ಚುಚ್ಚೋದಾಕತಿ.
ಹಾ ಹಾ ಹಾ. ಏ ಇವನು ಅವನ ಅಂಟದಾಗ್ಯಾನಪ್ಪ. ಇವನು ಅವನ ಅಂಟದ.
ಇರ್ಲಿ, ಅವರಾದ್ರೂ ಕೂಡ ನಮ್ಮ ಕಾಕಾರ ಏನ್ ಹೇಳ್ತಾರ ತಮ್ಮ, ಏನ್ ಹೇಳ್ತಾರ?
ಹಾ ಹಾ ಹಾ.
ತುರ್ಕರಿಲ್ಲದ ಊರು ನರಕದ ಸಮಾನ, ತುರ್ಕರಿಲ್ಲದ ಊರು ನರಕದ ಸಮಾನ.
ಹೌದು ಹೌದಾ.
ತುರ್ಕ ಮುಸಲ್ಮಾನ ತರ್ಕಿಟ್ಟು ವಜಾ ಕೊಟ್ರ ಏಕಿ ಮೇಯಿ ಒಳಗಿಂದ ಎಲ್ಲ ಹುರುಕೆಲ್ಲ ಹುರ್ಕೊಂಡು ಹೋದಂತೆ ಸರ್ವಜ್ಞ ಅಂತ ಹೇಳ್ಯಾರ ಅವ್ರ.
ಹಾ ಹಾ ಹಾ. ಹೌದು ಹೌದು ಹೌದು.
ಸುಳ್ಳು ಹೇಳಂಗಿಲ್ಲ. ನಿಮ್ಮ ಎಲ್ಲವೂ ಹತ್ತಿದ್ರು ನೋಡ ಹುರುಕ್ ಮಾರೋಗಾಗಿತ್ತು ನಿಮ್ಮ ಎಲ್ಲವುಗ.
ಏ ಆಗಿತ್ತಲ್ಲ ಎಲ್ಲ
ಅವಾಗ ನಮ್ಮ ಅಪ್ಪನಗಳ ಕೈಯಾಗ ಬಂದ ಜಮದಗ್ನಿ ಯಾರಪ್ಪ ಅಂತಂದ್ರ ಅಕ್ಕಯ್ಯ ಜೋಗ ಎತ್ತಕ ಬಂದ ನಿಮ್ಮವ್ವ ಬಂದಕ್ಕಿಂದ ನೀರು ಚಿಮಡಿಸಿದಾಗ ನಿಮ್ಮ ಅವ್ವಂದ ಎಲ್ಲ ಹುಳುಕವ ಕಿತ್ಕೊಂಡು ಹೋಗೈತಿ ರೇಖವ್ವ.
ಹಾ ಹಾ. ಹೌದು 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 ಹೌದು.
ಅವರಾದ್ರೂ ಕೂಡ 101 ರೂಪಾಯಿ ಬಹುಮಾನ ಕೊಟ್ಟಾರ.
ಹಾ.
ಅವ್ರಿಗೆ ಇಲ್ಲಿ ವಾಸ ಮಾಡ್ತಕ್ಕಂಥದ್ದು ಹೆಚ್ಚಿನ ಪೂರ್ಣ ಮಾಡಿಸ್ತಕ್ಕದ್ದು.
ಈ ಇಂಚೂರ್ದಾಗ ಕಂಪಾಗಿ ಹಣಮಗಾದ್ರ ಈ ಇಂಚೂರ್ದಾಗ ಸೂರ.
ಹಾ ಹೌದಲ್ಲ ಬಾಬಾ? ಹಾ ಹಾ ಕರೆ ಐತ್ಲೆ.
ಆ ಮಡದಿ ಎಲ್ಲದ ಮಗನೊಂದ ಹಡದಿನ ಮೋಕ್ಷ ಕನ್ನಡದೇನ, ಪಡಿಕೆ ಎಲ್ಲದ ಮಗನೊಂದ ಹಡದಿನ ಮೋಕ್ಷ ಕನ್ನಡದೇನ.
ಮಡದ ಇಲ್ಲದ ಮಗನ
ಮಗನದ ಹಡದೇನ ಮೋಕ್ಷ ಕನ್ನಡದೇನ, ಮಗನದ ಹಡದೇನ ಮೋಕ್ಷ ಕನ್ನಡದೇನ, ಮಡದಿ ಇಲ್ಲದ ಮಗನದ ಹಡದೇನ.
ಮಡದ ಇಲ್ಲದ ಮಗನ
ಆ ನಮ್ಮ ಅಪ್ಪಗನ ಒಬ್ಬನ ಕಂದನ ಆ ಮಡದಿ ಎಲ್ಲದ ಮಗನೊಂದ ಹಡದಿನ ಮೋಕ್ಷ ಕನ್ನಡದೇನ, ಪಡಿಕೆ ಎಲ್ಲದ ಮಗನೊಂದ ಹಡದೇನ ಮೋಕ್ಷ ಕನ್ನಡದೇನ.
ಇಲ್ಲದ ಮಗನ ಮಡದ ಇಲ್ಲದ ಮಗನ ಹಡದೇನ ಮೋಕ್ಷ
ಹೌದಾ?
ಮಡದ ಇಲ್ಲದ ಮಗನ ಹಡದೇನ ಮೋಕ್ಷ ಮಡದ ಇಲ್ಲದ ಮಗನ ಹಡದೇನ.
ಹಡದೇನ ಹೌದಾ? ಆ ಅಂದೇವಾಡಿಯಲ್ಲಿ ವಾಸವಾದಿನ. ಅಲ್ಲ ಹೌದು? ಏ ಕೇಳ ರೇಖಾ, ಏ ಅಂದೇವಾಡಿಯಲ್ಲಿ ವಾಸವಾದಿನ ಬ್ರಹ್ಮಾನಂದನ ಪದ ನಿತ್ಯ.
ನಿತ್ಯ ಹಾಡನ
ಏ ಹುಡುಗಿ ಅಂದೇವಾಡಿಯಲ್ಲಿ ವಾಸವಾದಿನ,
ವಾಸ ಮಾಡೋಣ
ಏ ಬ್ರಹ್ಮಾನಂದನ ಪದ ನಿತ್ಯ ಹಾಡೇನ.
ಹಾಡಣ
ಏ ಆನಂದ ಗೈಬೀಶ ಮಲ್ಲಯ್ಯನ ಒಡಗೂಡಿ. ಏ ಕಿರಣ್ ಮಾಸ್ತರ್ ಮುಂದಿನ ಸಂಧ್ಯಾಗ ಆಗಬೇಕು ಪಡ್ಕಿ ಅವರ್ ಹಿಂಗ.
ಮಾಡ್ತಾರ ಮಾಡ್ತಾರ
ಏ ಆನಂದ ಗೈಬೀಶ ಮಲ್ಲಯ್ಯನ ಒಡಗೂಡಿ ಒಂದನೇ ದಳ ಮುಟ್ಟಿ ಅಡಿಗೆ ಆದೇನ.
ಕಡೆಗಾಬೇಡ ಮಡದ ಇಲ್ಲದ ಮಗನನ್ನ ಹಡದೇನ ಮೋಕ್ಷ ಮಡದ ಇಲ್ಲದ ಮಗನನ್ನ ಹಡದೇನ ಮೋಕ್ಷ ಮಡದ ಇಲ್ಲದ ಮಗನನ್ನ ಹಡದೇನ.
ಮೋಕ್ಷ ಕನ್ನಡದೇನ ಮಗನದ ಹಡದೇನ ಮೋಕ್ಷ ಕನ್ನಡದೇನ, ಇಲ್ಲದ ಮಗನದ ಹಡದೇನ.
ಏ ಪಡ್ಕಿ ಎಲ್ಲದ ಮಗನೊಂದ ಹಳದೆ. ಏ.
ಮೋಕ್ಷ ಮಡದ ಇಲ್ಲದ ಮಗನನ್ನ ಹಡದೇನ ಮೋಕ್ಷ ಮಡದ ಇಲ್ಲದ ಮಗನನ್ನ ಹಡದೇನ.
ಹಡದೇನ ಮೋಕ್ಷ ಕನ್ನಡದೇನ, ಇಲ್ಲದ ಮಗನದ ಹಡದೇನ.
ಆ.